ಮನೆಯಲ್ಲಿ ಫ್ರೀ ಟೈಮ್ ಇದ್ದಾಗ ಹತ್ತಿ ತಂದು ಈ ಥರ ಹತ್ತಿ ಹಾರ ಮಾಡಿ ಸುಂದರವಾಗಿ ಕಾಣಿಸುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎರಡು ಥರದ ಸಿಂಪಲ್ ಆಗಿರುವ ಹಾರಗಳನ್ನು ಮಾಡುವ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಹತ್ತಿ ತೊಗೊಂಡಿದ್ದೀನಿ. ಹತ್ತಿನ ಸ್ವಲ್ಪ ಎಳೆ ಎಳೆಯಾಗಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಗೆಜ್ಜೆ ಗೆಜ್ಜೆ ಹಾರವನ್ನು ಫಸ್ಟು ಮಾಡ್ಕೋಬೇಕು. ಈ ಥರ ಕಟ್ ಕಟ್ಟಾಗಿದ್ರೂ ಪರವಾಗಿಲ್ಲ, ಆಮೇಲೆ ನಾವು ಇದನ್ನು ಜಾಯಿಂಟ್ ಮಾಡ್ಕೋಬೋದು. ನಾವು ಮಾಡೋದಕ್ಕಿಂತ ಮುಂಚೆ ಈ ಥರ ಕೈಯಲ್ಲಿ ರೆಡಿ ಮಾಡ್ಕೋಬೇಕು ಹತ್ತಿನ. ಈ ಥರ ಮಾಡ್ಕೊಳ್ಳೋದ್ರಿಂದ ಈ ಒಂದು ಗೆಜ್ಜೆ ಗೆಜ್ಜೆ ಹಾರ ಮಾಡುವಾಗ ತುಂಬ ಚೆನ್ನಾಗಿ ಇರುತ್ತೆ. ಈಗ ಇವನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ನಾವು ಈ ಥರ ಹೊಸ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ ಗೆಜ್ಜೆ ಹಾರ. ನಾನೊಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನೀರನ್ನು ಸ್ವಲ್ಪ ಸ್ವಲ್ಪ ಅದ್ಕೊಂಡು ಈ ಗೆಜ್ಜೆ ಹಾರ ಈ ಥರ ಮಾಡ್ಕೊಳ್ಬೇಕಂದಾಗ ಹಾಲ್ಗಿಂತ ನೀರು ಚೆನ್ನಾಗಿರುತ್ತೆ. ಈ ಥರ ಹಾರಗಳನ್ನು ಉದ್ದಕ್ಕೆ ಮಾಡಿ ರೆಡಿ ಮಾಡಿಟ್ಕೊಂಡು ಅದಾದಮೇಲೆ ಒಂದು ಬೌಲಿಗೆ ಸ್ವಲ್ಪ ನೀರು ಕುಂಕುಮವನ್ನು ಮಿಕ್ಸ್ ಮಾಡಿ ಈ ಒಂದು ಮಧ್ಯ ಮಧ್ಯದಲ್ಲಿ ಈ ಥರ ಸೇರಿಸ್ತಾ ಹೋಗಬೇಕು ಕುಂಕುಮದ ಪೇಸ್ಟನ್ನು. ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನನಗೆ ಈ ಒಂದು ಹಾರ ಮಾಡೋಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಗೆಜ್ಜೆ ವಸ್ತ್ರನ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಕಲ್ಲರ್ ಕೆಂಪಾಗಿರುವ ಕುಂಕುಮ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಿಮಗೆ ಮೆರೂನ್ ಕಲರ್ ಇದ್ದರೆ ಮೆರೂನ್ ಕಲರ್ ತೊಗೊಳ್ಳಿ. ನಾನು ಮೆರೂನ್ ಮೆರೂನ್ ಕಲರ್ ಕುಂಕುಮನ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಗೆಜ್ಜೆ ಹಾರನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮಧ್ಯ ಮಧ್ಯದಲ್ಲಿ ಹೂವನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾವು ಇವಾಗ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹತ್ತಿ ತೊಗೊಂಡು ಮತ್ತು ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಈ ಕುಂಕುಮ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು ನೋಡಿ. ನಂತರ ತುದಿಗೆ ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಕೈಯಿಂದ ಚೆನ್ನಾಗಿ ಒತ್ತಿದರೆ ಈ ಥರ ಆಗುತ್ತೆ. ಇದೇ ಥರ ಮೂರು ಮಾಡ್ಕೋಬೇಕಾಗತ್ತೆ. ನಾವು ಮೂರು ಪೆಟಲ್ಸನ್ನು ನಾವು ಮಾಡ್ಕೋಬೇಕು ಹತ್ತಿಯಿಂದ. ನೋಡಿ, ಇವಾಗ ಎಲ್ಲ ಪೆಟಲ್ಸನ್ನು ಈ ಥರ ಪ್ಲಸ್ ಆಕಾರದಲ್ಲಿ ಒಂದು ಸಲ ಹಾಕಿ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅದೇ ರೀತಿ ನೀವು ಹಾಕ್ಕೊಳ್ಳಿ. ಫೆವಿಕಾಲ್ ಬೇಕಾಗುತ್ತೆ ಇದಕ್ಕೆ. ಫೆವಿಕಲ್ಲನ್ನು ನೋಡಿ ಮಧ್ಯದಲ್ಲಿ ಒಂದು ಸ್ವಲ್ಪ ಫೆವಿಕಾಲ್ ಹಾಕಿದ್ದೀನಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಫೆವಿಕಾಲ್ ಮಧ್ಯದಲ್ಲಿ ಹಾಕಿ ನಂತರ ಇದನ್ನು ಈ ರೀತಿ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಕುಂಕುಮ ಹಚ್ಚಿ ನಿಮಗೆ ಡಿಸೈನಿಗೆ ಯಾವ ಥರ ಒಂದು ಸ್ಟಿಕ್ಕರನ್ನು ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನು ಕೆಂಪು ಕಲರ್ ಸ್ಟಿಕ್ಕರನ್ನು ಮಧ್ಯದಲ್ಲಿ ಅಂಟಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಈ ಒಂದು ಫ್ಲವರ್ ಡಿಸೈನ್. ನಂತರ ಮತ್ತೊಂದು ಸ್ವಲ್ಪ ಕುಂಕುಮದ ಪೇಸ್ಟ್ ತಗೊಂಡು ಈ ರೀತಿ ಮಾಡಿಕೊಂಡ್ರೆ ಈ ಒಂದು ಫ್ಲವರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಯಾವ ಕಲರ್ ಡಿಸೈನ್ದು ಕಲರ್ ಸ್ಟಿಕ್ಕರ್ ಬರುತ್ತೋ ಅದನ್ನು ಹಾಕೋಬೋದು. ನಾನಿಲ್ಲಿ ಕೆಂಪು ಕಲರ್ ಸ್ಟಿಕ್ಕರ್ನ ಮಧ್ಯದಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಡಿಸೈನ್. ಇದೇ ಥರದಲ್ಲಿ ಒಂದು ಐದಾರು ಡಿಸೈನನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನು ಗ್ರೀನ್ ಕಲರ್ ಸ್ಟಿಕ್ಕರ್ ಇಟ್ಟಿದ್ದೀನಿ ಮಧ್ಯೆ ಮಧ್ಯದಲ್ಲಿ. ಗ್ರೀನ್ ಕಲರ್ ಆದರೆ ತುಂಬ ಚೆನ್ನಾಗಿ ಲುಕ್ ಕಾಣಿಸುತ್ತೆ. ಒಂದಕ್ಕೆ ಮಾತ್ರ ರೆಡ್ ಕಲರ್ ಹಾಕಿದ್ದೀನಿ. ಈಗ ಒಂದು ಐದು ಕಲರ್, ಐದರಿಂದ ಆರು ಕಲರ್ ಫ್ಲವರ್ನ ರೆಡಿ ಇದೆ. ಇವಾಗ ಈ ಗೆಜ್ಜೆ ಹಾರ ರೆಡಿ ಇದೆ. ಇವಾಗ ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಮಧ್ಯೆ ಮಧ್ಯದಲ್ಲಿ ಇದನ್ನು ಜೋಡಿಸ್ತಾ ಹೋಗಬೇಕು. ಇದಕ್ಕೂ ಕೂಡ ಗಮ್ ಬೇಕಾಗುತ್ತೆ. ನೋಡಿ ಎಷ್ಟು ಸುಂದರವಾಗಿ, ಎಷ್ಟು ಸುಲಭವಾಗಿ ಮಾಡ್ಬೋದು. ಈಗ ಗಮ್ಮನ್ನು ನಾವು ನೋಡಿ ಎರಡು ಹಾರ ಗೆಜ್ಜೆ ಹಾರನ ಸೇರಿಸ್ಬಿಟ್ಟು ಅಲ್ಲೊಂಚೂರು ಗಮ್ ಹಾಕಿ ಈ ಥರ ಅಂಟಿಸ್ಕೋಬೇಕು. ಸ್ವಲ್ಪ ಗಾಳಿಗೆ, ಫ್ಯಾನ್ ಗಾಳಿಗೆ ಸ್ವಲ್ಪ ಇಟ್ಟರೆ ಆರ್ಕೊಂಡ್ಬಿಡುತ್ತೆ. ನೋಡಿ, ನೋಡ್ತಾ ಇರ್ಬೋದು. ಇದು ನಾನು ಏನಾದರೂ ದೇವ್ರ ಫೋಟೋಕ್ಕೆ ಏನಾದರೂ ಹಾಕಿದರೆ ಹೂವಿನ ಹಾರದಕ್ಕಿಂತ ತುಂಬ ಸುಂದರವಾಗಿ ಕಾಣಿಸುತ್ತೆ. ಸ್ವಲ್ಪ ಫ್ಯಾನ್ ಗಾಳಿಗೆ ಇಟ್ಟರೆ ಬೇಗ ಬೇಗ ಇದು ಡ್ರೈ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಎತ್ತಕ್ಕೆ ಹೋಗಬಾರ್ದು. ನೋಡಿ, ಗಮ್ ಅಂಟಿಸಿದ್ದೀನಿ, ಹಾರ ರೆಡಿ ಇದೆ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ. ನೀವೇ ಅನ್ಕೋತೀರಾ ಮನೆ ದೇವರಿಗೆ ಇದನ್ನು ನೀವು ಹಾಕಿಟ್ರೆ ತುಂಬ ಸುಂದರವಾಗಿ ಕಾಣಿಸುತ್ತೆ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದೇ ಥರದ ಹಾರವನ್ನು ನೀವು ಕೂಡ ಮಾಡ್ಬೋದು. ಬನ್ನಿ ಇವಾಗ ಎರಡನೇ ಥರದ ಹಾರವನ್ನು ಮಾಡ್ಕೊಂಬರೋಣ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಹತ್ತಿ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ನಾವು ಗೆಜ್ಜೆ ಹಾರವನ್ನು ಮಾಡ್ಕೋಬೇಕು. ಅದಕ್ಕೆ ಕುಂಕುಮವನ್ನು ಮಿಕ್ಸ್ ಮಾಡಿದ್ದೆ ಮಧ್ಯೆ ಮಧ್ಯದಲ್ಲಿ. ಇದನ್ನು ಪ್ಲೇನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನು ತೊಗೊಂಡಿದ್ದೀನಿ. ನೀರನ್ನು ತಗೊಂಡು ಮಧ್ಯೆ ಮಧ್ಯದಲ್ಲಿ ನೋಡಿ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ನಾವು ಇದು ಹಾರಗಳು ಚೆನ್ನಾಗಾಗಬೇಕಂದ್ರೆ ಈ ಗೆಜ್ಜೆ ಹಾರನ ಟೈಟಾಗಿ ಮಾಡ್ಕೋಬೇಕು. ಇದು ಟೈಟಾಗಿ ಇಲ್ಲ ಅಂದರೆ ನಮಗೆ ಮಾಲೆಗೂ ಕೂ ಮಾಲೆಗಳು ಕೂಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೋಡಿ ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಪ್ಲೇನಾಗಿ ಇರಬೇಕು ಇದು. ಒಂದು ಎರಡರಿಂದ ಮೂರು ಎಸಳಷ್ಟು ನಾನು ಈ ಗೆಜ್ಜೆ ಹಾರನ ಮಾಡ್ಕೊಂಡಿದ್ದೀನಿ. ಒಂದು ವುಡ್ಡನ್ ಹಲಗೆ ತಗೊಳ್ಳಿ. ಈ ಗಮ್ಮನ್ನು ಈ ದಾಟ್ ಹತ್ರ ಫುಲ್ ಹಾರಕ್ಕೆ ಹಾಕ್ಕೊಳ್ಳಿ. ಈಗ ಇನ್ನೊಂದು ಎಸಳ ಹಾರ ತಗೊಂಡು ನೋಡಿ ಈ ಥರ ನಾನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಇದೇ ಥರದಲ್ಲೇ ನಾವು ಹಾಕ್ಕೊಳ್ತಾ ಹೋಗಬೇಕು. ಗಮ್ಮಲ್ಲಿ ಒಂದು ಸೀದಾ ಒಂದು ಉಲ್ಟಾ ಈ ಥರ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕೊನೆವರೆಗೂ ಇದೇ ಥರ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು ಗಮ್ ಅಂಟೋ ಥರ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಾನು ಹೇಗೆ ಹಾಕೋತಾ ಇದ್ದೀನಿ ಅದೇ ಥರ ನೀವು ಹಾಕ್ಕೊಳ್ತಾ ಬರಬೇಕು. ಚೆನ್ನಾಗಿ ಕೈಯಿಂದ ಪ್ರೆಸ್ ಮಾಡಿ ಕೊನೆವರೆಗೂ ಇದನ್ನು ಹಾಕ್ಕೊಂಡು ನೋಡಿ ಇದೇ ಥರ ಹಾರ ಪೂರ್ತಿ ನೀವು ಹಾಕ್ಕೊಂಡು ಬರಬೇಕು.
ನಂತರ ನೋಡಿ, ಇನ್ನೊಂದು ಎಸಳನ್ನು ತಗೊಂಡು ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಗಮ್ ಹಾಕ್ಕೊಳ್ಳಿ. ಸ್ವಲ್ಪ ಮೊದಲು ಹಾಕಿರೋ ಗಮ್ ಆರಬೇಕು, ನಂತರ ಇನ್ನೊಂದು ಎಸಳು ತಗೋಬೇಕು. ನೋಡಿ, ಈಗ ಈ ಎಸಳನ್ನು ಈ ಥರ ಕತ್ರಿ ಆಕಾರದಲ್ಲಿ ಹಾಕಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದೇ ರೀತಿಯಲ್ಲಿ ನೀವು ಈ ಎಸಳನ್ನು ತಗೊಳ್ಳಿ. ಆ ಕಡೆ ಒಂದು ಎಸಳು, ಈ ಕಡೆ ಒಂದು ಎಸಳು ತಗೊಂಡು ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ ಬರ್ತಾ ಇದೆ. ಹೀಗೆ ಹಾರ ಪೂರ್ತಿನೂ ಇದೇ ಥರ ಡಿಸೈನನ್ನು ನಾವು ಮಾಡ್ಕೋಬೇಕು. ಇದೇ ಥರ ಮಾಡ್ಕೊಂಡು ಮಾಡಿಕೊಂಡು ಎರಡು ಹಾರಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮಧ್ಯ ಮಧ್ಯದಲ್ಲಿ ಈ ಸ್ಟಿಕ್ಕರ್ ಅಥವಾ ಏನಾದರೂ ಕಲರ್ ಪೇಪರ್ ಏನಾದರೂ ಇದ್ದರೆ ಕಟ್ ಮಾಡಿ ಅಂಟಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಲರ್ ಕಲರ್ದಿರೋ ಸ್ಟಿಕ್ಕರ್ನ ಮಧ್ಯೆ ಮಧ್ಯದಲ್ಲಿ ಅಂಟಿಸಿದ್ದೀನಿ. ಈ ಹಾರ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನೋಡ್ತಾ ಇರ್ಬೋದು ನೀವು. ಇದನ್ನು ದೇವ್ರ ಪುಟ ಫೋಟೋಕ್ಕೆ ನೀವು ಜೋಡಿಸ್ಬಿಟ್ಟು ಹಾಕ್ಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ. ಇಂಥ ಹಾರಗಳನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂಗಡಿ ಹೋಗಿ ತೊಗೊಂಡಾಗ ಇನ್ನೂರು ಮುನ್ನೂರು ರೂಪಾಯಿ ಹೇಳ್ತಾರೆ. ಅದೇ ಹಾರನ ನಾವು ಮನೇಲೇ ಮಾಡ್ಬೋದು. ನಿಮಗೆ ಗೆಜ್ಜೆ ಹಾರ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಅಂಗಡಿಲಿ ಸಿಗೋ ರೆಡಿಮೇಡ್ ಹಾರನ ತಂದು ಇದೇ ಥರ ಫ್ಲವರ್ ಹಾರನ ನೀವು ಮಾಡ್ಕೋಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮೂರು ವಿಧಾನದಲ್ಲಿ ಹಾರಗಳು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇವೆ ಅಂತ. ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಿರ್ಬೋದು, ಮನೆ ದೇವರ ಫೋಟೋಕ್ಕಾಗಿರ್ಬೋದು, ಈ ರೀತಿ ಹಾರಗಳನ್ನು ಮಾಡಿ ಹಾಕಿದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.